ಬೆಂಗಳೂರಿನಲ್ಲಿರ್ತಕ್ಕಂಥ ವಿದ್ಯೆ ಹಳ್ಳಿಯಲ್ಲಿ ಸಿಕ್ತಿತ್ತ ಅಂತ ಹೇಳಿದ್ರೆ ಡೌಟ್. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಇಂತಹ ಸಂಸ್ಥೆಗಳು ಹಳ್ಳಿಗಳಲ್ಲಿ ಕೂಡ ಬರ್ತಾ ಇರೋದ್ರಿಂದ ಖಂಡಿತ ವಿಶ್ವಮಟ್ಟಕ್ಕೆ ನಮ್ಮ ವಿದ್ಯಾಭ್ಯಾಸ, ಎಜುಕೇಶನ್ ಸಿಸ್ಟಮ್ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಸಂಖ್ಯೆ ಸ್ಕೂಲುಗಳು ಜಾಸ್ತಿ ಆಗ್ಲಿ. ಡಿ ಕೆ ಶಿವಕುಮಾರ್ ಅವರ ದೊಡ್ಡ ಕನಸು, ಇಂತಹ ಶಾಲೆಗಳು ಕೊನೆ ಪಕ್ಷ ನಾಲ್ಕು ಸಾವಿರ ಶಾಲೆಗಳು ನಮ್ಮ ರಾಜ್ಯದಾದ್ಯಂತ ಬಡ ಮಕ್ಕಳಿಗೆ ತಲುಪುವ ಶಾಲೆಗಳಾಗ್ಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿ ಅವರು ಹೊರಟಿದ್ದಾರೆ. ಅವರ ಸಂಕಲ್ಪಕ್ಕೆ ಶ್ರೀಮಠದ ಸಹಕಾರ ಸದಾ ಇದ್ದೇ ಇದೆ. ಅವರು ಕೂಡ ಮಠವನ್ನು ಮಠಕ್ಕೂ ಹೇಳಿದ್ರು ಯಾವ ತರನಾಗಿರ್ತಕ್ಕಂಥ ಈ ರೀತಿಯ ಶಾಲೆಗಳನ್ನ ಮಾಡ್ಬೇಕು ಅಂತ. ಆ ನಿಟ್ಟಿನಲ್ಲಿ ಈಗಾಗಲೇ ಮೂವತ್ತು ನಲವತ್ತು ಶಾಲೆಗಳನ್ನ ದತ್ತು ತೆಗೆದುಕೊಂಡು ನಿಮ್ಮ ಶ್ರೀಮಠ ಆ ಈ ಒಂದು ಕೆಲಸವನ್ನ ಮಾಡೋದ್ರ ಜೊತೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಇನ್ನೊಂದು ಶಾಲೆಯನ್ನು ಅಸ್ತಿತ್ವಕ್ಕೆ ತಂದಿದೆ. ವಿಶ್ವ ದರ್ಜೆಯ ವಿದ್ಯಾಭ್ಯಾಸದ ಜೊತೆಗೆ ಪೂರ್ಣ ಮಠದ ವತಿಯಿಂದಲೇ ನಡೀತಕ್ಕಂಥ ಸಂಯುಕ್ತ ಶಾಲೆಗಳು ಅಸ್ತಿತ್ವಕ್ಕೆ ಬಂದಿದೆ. ಶ್ರೀ ಆದಿಚುಂಚನಗಿರಿ ಮಠ ವಿಜ್ಞಾತಂ ಇನ್ಸ್ಟಿಟ್ಯೂಟ್ ಫಾರ್ ಟ್ಯಾಲೆಂಟೆಡ್ ಅಂತ ಇಂತಹ ಸಂಸ್ಥೆಗಳು ಅವರು ಹೇಳ್ತಿದ್ರು. ಒಂದೆರಡು ಸಾಲದು, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿ ಅಂತ ಅವರು ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು. ಖಂಡಿತ ಶಾಲೆಗಳನ್ನ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮಾಡೋಣ.